ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಮನೆಯಲ್ಲಿ ಕಬಡ್ಡಿ ಆಟ, ಎಲ್ಲರೂ ಕಬಡ್ಡಿ ಕಬಡ್ಡಿ ಅಂತ ಆಟ ಬೇರೆ ಆಡ್ತಾ ಇದ್ದಾರೆ. ಪ್ರೋಮೋ ಬಂದಿರುತ್ತೆ. ಈ ಪ್ರೋಮೋದಲ್ಲಿ ನಮ್ಮ ರಕ್ಷಿತಾ ಶೆಟ್ಟಿ ಮತ್ತು ನಮ್ಮ ಜಾನಿ ಅವರು ಒಂದ್ ಟೀಮ್ ಆದ್ರೆ, ರಾಶಿಕಾ ಮತ್ತು ನಮ್ಮ ರಿಷಾ ಅವರು ಒಂದ್ ಟೀಮ್ ಅಲ್ಲಿ ಆಡ್ತಾ ಇರ್ತಾರೆ. ಈ ಟೀಮ್ ಅಲ್ಲಿ ಗೆದ್ದಿದ್ ಯಾರು, ಯಾವ ಟಾಸ್ಕ್ ಯಾರೆಲ್ಲ ವಿನ್ ಆದ್ರು, ಮುಖ್ಯವಾಗಿ ಈ ಕಬಡ್ಡಿ ಟಾಸ್ಕ್ ಅಲ್ಲಿ ಏನೆಲ್ಲ ಪಾಯಿಂಟ್ಸ್ ಇದ್ರು, ಪ್ರೋಮೋ ಯಾವ ರೀತಿ ಇದೆ, ಯಾವ ತಂಡಕ್ಕೆ ಎಷ್ಟೆಲ್ಲ ಪಾಯಿಂಟ್ಸ್ ಬಂದು ವಿನ್ ಆಗಿದ್ದಾರೆ ಅಂತೆಲ್ಲ ಮಾತಾಡೋಣ. ನಾನು ನಿನ್ನೆನೆ ಹೇಳಿದ್ದೆ ನಮ್ಮ ಬ್ಲೂ ಟೀಮ್ ಗೆದ್ದಿದೆ ಅಂತ, ಅದು ಕನ್ಫರ್ಮ್ ಕೂಡ ಆಯ್ತು. ನಿನ್ನೆ ಎಪಿಸೋಡ್ ನೋಡಿರ್ತೀರ. ಮತ್ತೆ ಇವತ್ತಿನ ಕಬಡ್ಡಿ ಟೀಮ್ ಅಲ್ಲಿ ಗೆದ್ದಿದ್ ಯಾರಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡ್ದೇನೆ. ಮುಖ್ಯವಾಗಿ ಕಬಡ್ಡಿ ಪ್ರೋಮೋ ಬಂದ್ಬಿಡೋಣ. ಕಬಡ್ಡಿ ಪ್ರೋಮೋ ನಮ್ಮ PT master ಅದೇ ಪ್ರಿನ್ಸಿಪಲ್ ಅವರು ವಿಸಿಲ್ ಹೊಡಿತಾರೆ. ವಿಸಿಲ್ ಹೊಡಿದ್ಮೇಲೆ ನಮ್ಮ ರಾಶಿಕಾ ಶೆಟ್ಟಿ ಅವರು ಹೋಗ್ತಾರೆ ಕಬಡ್ಡಿ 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 ಅಂತ ಕಬಡ್ಡಿ ಆಡಕ್ಕೆ. ಆ ಕಡೆ ಜಾಹ್ನವಿ ಮತ್ತು ರಕ್ಷಿತಾ ಶೆಟ್ಟಿ ಅವರು ಇರ್ತಾರೆ. ಫಸ್ಟ್ ಆಫ್ ಆಲ್ ಅಲ್ಲಿ ಒಂದು ಕಾಯಿನ್ಸ್ ಇರ್ತಾರೆ, ರೆಡ್ ಕಾಯಿನ್. ಆ ರೆಡ್ ಕಾಯಿನ್ ರಿಮೂವ್ ಮಾಡಿ ತಗೊಂಡ್ ಬರ್ಬೇಕು. ಕಾಯಿನ್ ತನಕ ಮುಟ್ಟಂಗಿಲ್ಲ ಅಂತ ಹೇಳಿ ಹೇಳಿರ್ತಾರೆ. ಬಟ್ ಕಬಡ್ಡಿ ಕಬಡ್ಡಿ ಅಂತ ರಾಶಿಕಾ ಅವರು ತುಂಬಾನೇ ಚೆನ್ನಾಗಿ ಆಡ್ತಾ ಇರ್ತಾರೆ. ಬಟ್ ನಾನು ಅನ್ಕೊಂಡೆ ರಕ್ಷಿತಾ ಶೆಟ್ಟಿ ಅವ್ರ ಕೈಲಿ ಜಾಹ್ನವಿ ಅವ್ರ ಕೈಲಿ ಆಗಲ್ಲ, ಹಿಡಿಯೋದಾಗಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಹಿಡಿತಾರೆ, ಸಖತ್ತಾಗಿ ಆಟಗಳು ಆಡ್ತಾರೆ. ಜಾಹ್ನವಿ ಮತ್ತು ರಕ್ಷಿತಾ ಶೆಟ್ಟಿ ಕೈಯಲ್ಲಿ ರಾಶಿಕಾ ಲಾಕ್ ಆಗಿದ್ದಂತೂ ನಿಜ. ಖಂಡಿತವಾಗಿ ಲಾಕ್ ಆಗ್ತಾರೆ. ಅವ್ರ ಪ್ರೋಮೋದಲ್ಲಿ ಗೊತ್ತಾಗಿರೋ ಹಾಗೆ ಲಾಕ್ ಮಾಡ್ತಾರೆ, ಅವ್ರು ಸೋತಾರೆ ಅನ್ಸುತ್ತೆ. ಇನ್ನು ಮುಖ್ಯವಾಗಿ ಈ ಕಬಡ್ಡಿಯಲ್ಲಿ ಒಂದು round, third round, second round ಅಂತ ಮೂರ್ ರೌಂಡ್ ಇರುತ್ತೆ. ಫಸ್ಟ್, ಸೆಕೆಂಡ್, ಥರ್ಡ್ ಅಂತ. ಈ ರೌಂಡ್ ಗಳಲ್ಲಿ ಫಸ್ಟ್ ಆಫ್ ಆಲ್ ಎರಡು ಟೂ ಫಿಮೇಲ್ ಕಂಟೆಸ್ಟೆಂಟ್ ಆಟ ಆಡಿದ್ದಾರೆ. ಅದಾದ್ಮೇಲೆ ಇಬ್ರು ಮೇಲ್ ಕಂಟೆಸ್ಟ್ ಪುರುಷರು ಬರ್ತಾರೆ. ಅದಾದ್ಮೇಲೆ ಮತ್ತೆ ಇಬ್ರು ಫಿಮೇಲ್ ಆದ್ರೂ ಬರ್ಬೋದು, ಮೇಲ್ ಆದ್ರೂ ಬರ್ಬೋದು. ಆ ರೀತಿ ಆಟ ಇರುತ್ತೆ. ಇಲ್ಲಿ ರಿಸಲ್ಟ್ ಏನಂತ ಕೇಳೋದಾದ್ರೆ, ಖಂಡಿತವಾಗ್ಲೂ ಈಗ ಬಂದಿರೋ ಮಾಹಿತಿ ಪ್ರಕಾರ, ಈಗ ಸಿಕ್ಕಿರೋ ಅಪ್ಡೇಟ್ ಪ್ರಕಾರ ಏನಂದ್ರೆ, ಎರಡು ಟೀಮ್ ಇದಾವೆ. ಆ ಎರಡು ಟೀಮ್ ಅಲ್ಲಿ ಎರಡು ರೌಂಡ್ ಆಗಿದೆ. ಎರಡು ರೌಂಡ್ ಅಲ್ಲಿ ಎರಡು ತಂಡಗಳಿಗೆ ಎರಡೆರಡು ಅಂಕ ಬಂದಿದೆ ಅಂತ ಅಪ್ಡೇಟ್ ಇದೆ ಮಾಹಿತಿ. ಇನ್ನೊಂದು ಲಾಸ್ಟ್ ರೌಂಡ್ ಇರುತ್ತೆ. ಲಾಸ್ಟ್ ರೌಂಡ್ ಯಾರು ಗೆಲ್ತಾರೆ ಅವರೇ ವಿನ್ ಆಗ್ತಾರೆ. ಈವರೆಗೂ ಬಂದಿರೋ ಮಾಹಿತಿ ಪ್ರಕಾರ ಏನಂದ್ರೆ, ಅವ್ರಿಗೂ ಎರಡು ಅಂಕ ಬಂದಿದೆ, ಇವ್ರಿಗೂ ಎರಡು ಅಂಕ ಬಂದಿದೆ. ಥರ್ಡ್ ರೌಂಡ್ ಯಾರು ವಿನ್ ಆಗ್ತಾರೋ ಅವರೇ ವಿನ್ ಆಗ್ತಾರೆ. ಒಂದ್ ವೇಳೆ ಟೈ ಆದ್ರೆ ಅದು ಗೊತ್ತಾಗಲ್ಲ, ಹೇಳಕ್ಕಾಗಲ್ಲ. ಈ ರೀತಿ ಇದೆ. ಒಂದು ಕಬಡ್ಡಿಯ ವಿನ್ನರ್ ಯಾರಂತ ಹೇಳೋದಾದ್ರೆ, ಎರಡು ತಂಡಗಳು ಈಕ್ವಲ್ ಪಾಯಿಂಟ್ಸ್ ತಗೊಂಡಿದೆ. ಕಬಡ್ಡಿ ಆಟ ಇವತ್ತಿನ ಎಪಿಸೋಡ್ ಸಖತ್ತಾಗಿರುತ್ತೆ. Don't miss. ಇವತ್ತು ಎಪಿಸೋಡ್ ತುಂಬಾ ಚೆನ್ನಾಗಿರುತ್ತೆ. ಟಾಸ್ಕ್ ಆಗಿರ್ಬೋದು, ಫನ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಎಲ್ಲಾನು ಅದ್ಭುತವಾಗಿರುತ್ತೆ. ಜಗಳ ಕೂಡ ಇರುತ್ತೆ. ಮಿಸ್ ಮಾಡ್ಕೋಬೇಡಿ ಇವತ್ತಿನ ಎಪಿಸೋಡ್. ಇದಾಗಿತ್ತು ಇವತ್ತಿನ ವಿಶೇಷ ಒಂದು ವಿಷಯ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.